ತುಳಿತ್ಯಾ?
ಚಿ. ಸೊ ಈಗ ನಾವೆಲ್ಲರೂ ರೆಡಿಯಾಗಿ ಹೋಗ್ತಿರೋದು ಶ್ರೀರಂಗಪಟ್ಟಣ. ನಮ್ಮ ಆಂಟಿನೇ ಮಾಡಿರೋದು ಹದಿನಾರು ಸೋಮವಾರದ ವ್ರತ. ಸೊ ಆ ಲಿಂಗಗಳನ್ನ ನಾವು ಹೋಗಿ ನದಿಗೆ ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಯೂಶ್ವಲಿ ಎವ್ರಿ ಮಾಘ ಮಾಸಕ್ಕೆ ನಾವು ಹೊರಡ್ತೀವಿ. ಸೊ ನಾವು we are off to Gosaighatta Srirangapatna.
ಗಣಪತಿಗೆ.
ಏನೋ ತಗೊಬಂದಿದ್ದೆ ನಾನು ನಮ್ಮ ಗಣಪತಿಗೆ. ಸಿ, ನಮ್ಮ ಗಣಪತಿಗೆ ನಾನು ಇದು ತಗೊಬಂದಿದ್ದೀನಿ, ಈಗ ಹಾಕ್ಬೇಕು.
ಓಂ ಶಕ್ತಿ.
ಪೂಜೆ ದಿನ ಪೂಜೆ ಮಾಡಿಸ್ಕೊಂಡಿದ್ದು ಗಣಪ. ಕ್ಯೂಟ್ ಅಲ್ಲ? ಇವ್ರು ನೋಡಿ ರೆಡಿ ಆದರು. ನನ್ನ ಗ್ಲಾಸ್ ಎಲ್ಲಿ ತೆಗೆದ್ಬಿಡು, brown colour glass. Hello hello, ಇಲ್ಲಿ ಹಾಯ್, ಹೂ, ಬಾಯ್ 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 ಬಾಯ್. ಓ ಫುಲ್ ಸೌಂಡು. ಸರಿ, ಆಯ್ತು ಆಯಿತು, ಬಾಯ್ ಬಾಯ್. ಹ್ಞೂ,
ಇಲ್ಲ. ಹದಿನಾರು ಸುಮಾರು ಲಿಂಗ.
ಇದರಲ್ಲೇ ಪೂಜೆ ಮಾಡಿದ್ದು. ಸೊ ಇದು ಅಷ್ಟು ಸಿಕ್ಸ್ಟೀನ್ ವೀಕ್ಸ್ದು ತಗೊಂಡೋಗಿ ನದಿಗೆ ಬಿಡಬೇಕು. ಇವಳು ತುಂಬ ಚೆನ್ನಾಗಿ ಇಡ್ತಾ ಇದ್ದಾಳೆ. ನಾನು ಇಡ್ತೀನಿ ನೋಡು ನೀಟಾಗಿ, ಹಿಂಗಿಡಬೇಕು. ಓಕೆ, ಕ್ಲೋಸಾ?
Yes, please close. ಈಗ ಅಲ್ಲಿ ಹೋಗ್ತೀವಲ್ಲ,
ಈಗ ಇನ್ನೇನ್ ನೈಸ್ ರೋಡ್ ರೀಚ್ ಆಗ್ತೀವಿ. ನೈಸ್ ರೋಡ್ ಇಂದ ಮೈಸೂರು ರೋಡ್ ರೀಚ್ ಆಗ್ಬಿಡ್ತೀವಿ. ಸೊ ಹತ್ರ ಆಗತ್ತೆ ಶ್ರೀರಂಗಪಟ್ಟಣಕ್ಕೆ ಅಂತ.
ಹಾಂ, ಅದಕ್ಕೆ
ಅಲ್ಲಿ ತಿನ್ನಕ್ಕೆ
ಅಲ್ಲಿ ತಿಂಡಿ ಬಗ್ಗೆ ಹೇಳ್ತಿದ್ದಲ್ಲ, ಅದನ್ನ ಹೇಳಪ್ಪ.
ಅಲ್ಲಿ ತಿನ್ನಕ್ಕೆ ಬಟ ಕೆ ಬಟಾಣಿದು ತೇತ್ರ ಅನ್ನ ಅಂತ ಮಾಡಿದ್ದಾರೆ ಗೊಜ್ಜು.
ತಿಂಡಿ ಬಗ್ಗೆ ಹೋಗಿ ಏನ್ ಮಾಡೋದು? ಬಟಾಣಿ.
ತೇತ್ರ ಅನ್ನ ಅಂತ, ತೇತ್ರ ಅನ್ನದ ಗೊಜ್ಜು.
ಯಾವ್ದು ತೇತ್ರನ ನಿಮಗ್ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅದು ಹಳೆ ಕಾಲದಲ್ಲಿ ಮಾಡೋರು ತೇತ್ರ ಅನ್ನ ಅಂತ.
ಎಂತ ಬದನೆಕಾಯಿ.
ಅದನ್ನ ನಾಲ್ಗೆ ಒರ್ಲಾರ್ದೆ ಚಿತ್ರಾನ್ನ ಮಾಡ್ಬಿಟ್ಟಿದ್ದಾರೆ. ತೇತ್ರ ಅನ್ನೋದು ಗೊಜ್ಜು ಮಾಡ್ಕೊಂಡಿರೋದು.
ಮೇನ್ ಶೆಲ್ಲಿಗೆ ಬರೋ ರೀಸನ್ ಅಂದರೆ ಇಷ್ಟು ಚೆನ್ನಾಗಿ ಕಂಫರ್ಟ್ ಕೊಡ್ತಾರೆ ಕಸ್ಟಮರ್ಸ್ಗೆ ಅಂತಾನೆ. ನಾನಂತೂ ಪ್ರಿಫರ್ ಮಾಡೋದು ಶೆಲ್ಲೇನೆ, because customer comfort ಏನು ಅಂತ ನೋಡೋದೇ ಶೆಲ್ಲವರು.
ಶೆಲ್ಲಿಗೆ ಪ್ರಮೋಷನ್ ಮಾಡಿ ನನಗೇನು ಲಕ್ಷಾಂತರ ರೂಪಾಯಿ ಬರಬೇಕಾಗೇನಿಲ್ಲ, <laughs> ಜಸ್ಟ್ ಕಂಫರ್ಟ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೇರೆ ಯಾವ ಪೆಟ್ರೋಲ್ ಬಂಕ್ಸಲ್ಲೂ ಇಷ್ಟು ಕಂಫರ್ಟ್ ಫೀಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮಗೆ ತಿಂಡಿ ಏನಾದರೂ ಬೇಕಿದ್ದರೆ ನಿಮ್ಮ ಹೊಟ್ಟೆಗಾಗಿರ್ಬೋದು, ನಿಮ್ಮ ಗಾಡಿಗಾಗಿರ್ಬೋದು, ರಿಫ್ಯೂಲ್ ಮಾಡಿಸ್ಕೋಬೇಕು ಅಂದರೆ Shell is the best option. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿಕೊಡ್ತಾರೆ. ನೀವೇನು ಕೇಳೋದೇ ಬೇಡ, ನಿಮಗೂ ಎಲ್ಲ ಗೊತ್ತಿರುತ್ತೆ. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ I am sharing ಅಷ್ಟೆ. ಒಂದು ಮಣ ತಿಂಡಿ ತರ್ತಾರೆ, ಲಿಚಿ ಗಂಗನ್ ಸಿಕ್ಕಾಪಟ್ಟೆ ಫೇವ್ರೆಟ್ ಫ್ಲೇವರು ಎಲ್ಲ. ಆಗೋ ಲಿಟಿಲ್ ಹಾರ್ಟ್ಸ್ ಆಗೋಳ ಸಾಕಾ ಇಷ್ಟೇ ತಿಂಡಿ?
ಕಮ್ಮಿ ಆಯ್ತು,
ಓ ಏನಾಯಿತು, ಕಮ್ಮಿ ಆಯ್ತಾ?
ತುಂಬಾ ಕಮ್ಮಿ ಆಗಿದೆ, ತುಂಬಾ ಕಮ್ಮಿ ಆಯ್ತು.
ಹ್ಞೂ ಅಲ್ಲ, ನೈಸ್ ರೋಡಲ್ಲಿ ಸೆಕೆಂಡ್ಸಲ್ಲಿ ಹೋಗ್ಬಿಡ್ತೀವಿ. ಇವತ್ತೇ ಇಷ್ಟು ಬ್ಯುಸಿ. ನಿಧಾನ ಫಾಸ್ಟಾಗಿ ಬಂದರೂ ನಿಧಾನ, ಇನ್ನು ಎಷ್ಟೇ ಸೂಪರ್ ಫಾಸ್ಟಾಗಿ ಬಂದರೂ ನಿಧಾನ. ಸಾಧ್ಯ ಇನ್ನೆಷ್ಟೇ ಫಾಸ್ಟ್ ಅಂತ ಬಂದ್ರೂ. ನಾರ್ಮಲ್ ರೂಟಲ್ಲಿ ಹೋದರೆ ಟೈಮ್ ಕವರ್ ಆಗಲ್ಲ ಅಂತ ನಾವು ತೊಗೊಂಡಿದ್ದು ನೈಸ್ ರೋಡ್ನ, ತುಂಬ ಬೇಗ ರೀಚ್ ಆಗ್ತೀವಿ ಅಂತ.
ಅಯ್ಯೋ, ನನ್
Mysore toll road start. Mysore road, ನಮ್ಮ ಮೈಸೂರು ರೋಡ್. ನಾನು ಹುಟ್ಟಿರೋದು ಮೈಸೂರು ರೋಡ್, ನಮ್ಮ ಅಜ್ಜಿ ಮನೇನೂ ಮೈಸೂರು ರೋಡ್. ನಾನು ತುಂಬ ಫೇವ್ರೆಟಾಗಿ ಇಷ್ಟಪಡೋ ರೋಡು ಮೈಸೂರು ರೋಡೇನೆ.
ಅರ್ಧ ದಾರಿ ಅಲ್ಲ ಇದು, ಇಲ್ಲಿ ಇವಾಗ ದಾರಿ ಶುರು.
ದಾರಿ ಶುರುವಾಗ್ತಿರೋದೇ ಈಗ. ಮೈಸೂರು ರೋಡಲ್ಲಿರೋ ಹೆಜ್ಜಾಲ ಹತ್ರ ಇರೋ ಟೋಲ್ ಗೇಟ್ನ ನಾವು ವಿತ್ ಗ್ರೀನ್ ಸಿಗ್ನಲ್ ಪಾಸ್ ಆಗಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಡ್ರೈವ್ನ ಬಿಲೋ ಹಂಡ್ರೆಡೇ ಓಡಿಸ್ಕೊಂತ ಹೋಗಿದ್ದು. ನಾವು ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ರೀಚ್ ಆಗಿದ್ದು ಗೋಸಾಯಿ ಘಟ್ಟನ. ಇನ್ನೇನು ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಅದೇ ರೋಡು. ಪ್ರತಿ ಸತಿ ಶ್ರೀರಂಗಪಟ್ಟಣಗೆ ಹೋಗ್ಬಿಡ್ತಾ ಇದ್ವಿ, ಬಟ್ ನಮ್ಮಮ್ಮ ಹೇಳಿದ್ರು ತುಂಬ ಅಂದರೆ ತುಂಬ ಪೀಸ್ಫುಲ್ ಆಗಿರುತ್ತೆ ಗೋಸಾಯಿ ಘಟ್ಟ ಅಂತ. ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದು. ವೆಹಿಕಲ್ಸ್ಗೆಲ್ಲ ಶ್ರೀರಂಗಪಟ್ಟಣಲ್ಲಿ ಟಿಕೆಟ್ಸ್ ಏನೂ ಇರೋದಿಲ್ಲ, ಬಟ್ ಗೋಸಾಯಿ ಘಟ್ಟಲ್ಲಿ ಇರುತ್ತೆ, ನೀವು ನೋಡ್ಬೋದು.
ಆ್ಯಂಡ್ ಅಷ್ಟು ತೊಗೊಂಡ್ರು ರೋಡಂತೂ ಸಿಕ್ಕಾಪಟ್ಟೆ ಹಳ್ಳ ದಿಣ್ಣೆ, ಒಂದು ಸ್ವಲ್ಪನೂ ಕ್ಲಿಯರ್ ಆಗಿರಲಿಲ್ಲ. ಟಾರ್ ರೋಡ್ ಅಂತೂ ಇಲ್ಲವೇ ಇಲ್ಲ. ಪ್ರತಿ ವರ್ಷ ಹೋಗಿ ದಡದಲ್ಲಿ ಕೂತ್ಕೊಂಡು ಮಾಡಿರೋ ಅಷ್ಟು ಲಿಂಗಗಳನ್ನ, ಅಂದರೆ ಹದಿನಾರು ಲಿಂಗನ ಇಟ್ಟು ನಾವು ಅಲ್ಲಿ ಪೂಜೆ ಮಾಡ್ತೀವಿ. ಸಿಕ್ಕಾಪಟ್ಟೆ ಪೀಸ್ಫುಲ್ಲಾಗಿತ್ತು ಜಾಗ. ನೀವು ಎಲ್ಲ ಹೋದರೆ ವೀಕ್ ಡೇಸಲ್ಲಿ ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿರುತ್ತೆ. ಪರ್ ಹೆಡ್ ಟೂ ಹಂಡ್ರೆಡ್ ಇಲ್ಲ ತ್ರೀ ಹಂಡ್ರೆಡ್ ತೊಗೊಂಡು ಬೋಟಿಂಗ್ ಅಂದರೆ ತೆಪ್ಪದಲ್ಲಿ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ, ಒಂದು ರೌಂಡ್ ಓಡಿಸ್ಕೊ ಬರ್ತಾರೆ. ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿತ್ತು ಜಾಗ.
ಇಬ್ರು ಹೋದ್ಸತಿ ಆಡ ಸುಶೀಲ ಮಾಡಕ್ ಹೋಗ್ತಾಳೆ.
ಇದೆಲ್ಲ ಪೂಜೆ ಸಾಮಾನು, ಅದರೊಳಗಡೆ ಶಿವಲಿಂಗು ಇದೆ. ಗಂಗಾ ದೀಪಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಆಂಟಿ ಅರ್ಶಿನ ಹಿಡ್ಕೊಂಡು ನೋಡ್ತಾ ಇದ್ದಾರೆ. ಉಷಾ ಸುಮ್ಮನೆ ವ್ಯೂ ಅಷ್ಟೇ, ಟೈಮ್ ಪಾಸ್ ಮಾಡಕ್ ಬಂದವಳೆ, ಟೈಮ್ ಪಾಸ್ ಮಾಡ್ತಾವಳೆ ಚೆನ್ನಾಗಿ. ಆಂಟಿ, ಹದಿನಾರು ಸೋಮವಾರ ವ್ರತ ಮಾಡಿದ್ರಲ್ಲ, ಹೆಂಗಿತ್ತು ಜರ್ನಿ?
ಚೆನ್ನಾಗಿದೆ ವರ್ಷ.
ಎಷ್ಟನೇ ವರ್ಷ ಇದು?
ಇದು ಹದಿನೈದನೇ ವರ್ಷ.
ಅಲ್ಲ, ಹದಿನೈದನೇ ಹದಿನೈದನೇ ವರ್ಷ ಇದು.
ಇನ್ನೊಂದು ವರ್ಷ ಇದೆ ಅಷ್ಟೇನಾ?
ಹಾ, ಇನ್ನೊಂದು.
ಅದು ಅದು ಕಂಪ್ಲೀಟ್ ಆದಮೇಲೆ ನಮಗೆಲ್ಲ ಫುಲ್ ಗೋಲ್ಡನ್ ಲಿಂಗು ಮಾಡಿಸ್ಕೊಟ್ಬಿಡ್ತಾರೆ ಆಂಟಿ, ಅಲ್ವಾ?
ಹಾ, ಗೋಲ್ಡನ್ ಗಜಕೇಸರಿ ಗೋಲ್ಡನ್ ಲಿಂಗು.
ಓ, ಗಜಕೇಸರಿ ಗೋಲ್ಡನ್ ಲಿಂಗು ಅಂತೆ. ಆಗಲೇ ಪ್ರಿಪೇರ್ ಆಗ್ಬಿಟ್ಟವ್ರೆ, ಆರ್ಡ್ರ್ ಕೊಟ್ಬಿಡಿ ಆಂಟಿ.
ಹ್ಮ್.
ಉಷಾ ಮೆತ್ತಗೆ ಸ್ಕೆಚ್ ಆಗ್ತಾವಳೆ, ನನಗೂ ಕೊಡ್ತಾರ ಅಂತ. ಹಾಂ ಅಲ್ವೇನೆ ಉಷಾ?
ನಂಗೆ ಏನ್ ಹಾಕೊಂತೀನೋ ನಾನು ಅದಂತೆ ದಾಬ್ ಕೊಟ್ಬಿಡ್ತಾರೆ.
ಓ.
ಹಾ.
ಇರಬೇಕು ಆಸೆ, ದುರಾಸೆ ಇರಬಾರ್ದು.
ಆ ನಗು ತೆಗಿಬೇಕು ತಾನೇ ನೀನು ಅವಾಗ.
ಅಲ್ಲ, ಬಹಳ ಚಿಕ್ಕದಕ್ಕೆ ಸ್ಕೆಚ್ ಹಾಕಿದಾಳೆ, ತುಂಬಾ ಚಿಕ್ಕದು.
ಒಂದಿಷ್ಟು ಅಗ್ಲದ ಡಾಬು ಸಾಕು.
ಎರಡು ಕೆ ಜಿ
ಇಲ್ಲಿ ನೋಡಿಲಿ,
ಒಂದ್ ಐದ್ ಕೆಜಿ ಸಾಕು ಜಮ್ಮ.
ಚಿನ್ನ. ಆ
ಎರಡು ಕೆಜಿ ಜಾಸ್ತಿ ಆಗೋಯ್ತು, ಒಂದ್ ಐದ್ ಕೆಜಿ.
ಆಂಟಿ ಕಾಲು ಇಟ್ಬಿಡ್ರಿ, ಉಗುರು ಕಡ್ಕೊಂಡು ಹೋಗ್ಬಿಡ್ತವೆ.
ಅಯ್ಯೋ ಅಮ್ಮ, ಕಾಲಿಡಮ್ಮ, ಇಲ್ಲಿ ಕಾಲಿಡಮ್ಮ ನೀನು.
ನೀರು ಆಳ ಇದೆ, ಆಳ ಇದೆ ಬಿಡು ಗಂಗಾ. ಗಂಗಾ ನೀರು ಎದುರಿಕೆ ಮೊದಲೇ ನನಗೆ.
ಹಾ ಆಂಟಿ ಕಾಲು ಇಡ್ರಿ, ಸುಮ್ಮನೆ ಉಗುರು ಕಡ್ಕೊಂಡು ಹೋಗ್ಬಿಡ್ತಾವ ಅಷ್ಟೇ, ಏನು ಮಾಡಲ್ಲ ಅವು.
ನನ್ ಮಾತು ಕೇಳಿ ಬೈ.
ಅಲ್ಲ ಏಯ್ ಗಂಗಾ ತಮಾಷೆ ಮಾಡ್ಬೇಡ ಇಲ್ಲಿ.
ನಾವು ಅಲ್ಲೋಗಿ ಕುಂತಿದ್ವಿ ಮೊನ್ನೆ ಲಾಸ್ಟ್ ಟೈಮ್.
ಅಲ್ಲ ಅಲ್ಲಿಂದ ಹೋಗ್ಬಿಡಲ್ಲ,
ಹೌದೌದು, ಆ ಕಲ್ ಮೇಲೆ ಕೂತಿದ್ವಿ ಕರೆಕ್ಟ್.
ಆ ಕಡೆಗೆ ಇದಿದೆ, ಈ ಕಡೆ ಈ ಕಡೆಗೆ ಹಳ್ಳ ಇದೆ.
ಅಲ್ಲಿ ಕಾಣಿಸ್ತಾ ಇದೆಯಾ ನೋಡಿಲ್ಲಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಕಲ್ಲು.
ಈಗ ನಾವು ಶಿವಲಿಂಗನ ಇಟ್ಟು ಧೂಪ ದೀಪ ನೈವೇದ್ಯ ಮಾಡ್ತೀವಿ. ದಕ್ಷಿಣ ಇಲ್ಲ ಎಲ್ಲ ಚೇಂಜ್ ಬಿಟ್ಟು ಹೋಗ್ಬಿಟ್ಟವ್ರೆ. ಹಾಂ, ಅದನ್ನೆಲ್ಲ ಎತ್ಕೊಂಬಂದ್ಬಿಡ್ತೀನಿ. ಇಟ್ಬಿಡ್ತೀಯಾ? ಇಡ್ತೀಯಪ್ಪ?
ನೋ, ಎಂತ ಐಡಿಯಾ ಕೊಡ್ತಾಳೆ ನೋಡು.
ಆಂಟಿ ಇಲ್ಲೆಲ್ಲ ಚಿಲ್ಲರೆ ಬಿಟ್ಟು ಬಂದ್ಬಿಟ್ಟವ್ರೆ ಆಂಟಿ. ಹಾಂ ಇಲ್ಲಿ ನೋಡ್ರಿ ಆಂಟಿ, ಒಂದಿಷ್ಟು ಚಿಲ್ಲರೆ ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ, ಎತ್ಕೊಂಬಂದ್ಬಿಡ್ಲಾ? ಹಾಂ ಎತ್ಕೊಂಬರ್ಲಾ? ಹ್ಞೂ ಅಂತೆ. ನಾನು ನಿಮ್ಗೆ ಇವಾಗ ಲಿಂಗು ತೋರಿಸ್ತೀನಿ ನೋಡಿ,
ಉಷಾ ಚಿಲ್ರೆಲ್ಲ ಉಂಡಿಗೆ ಹಾಕ್ಬೇಕಷ್ಟೆ.
ಶಿವಲಿಂಗು. ನಾನು ಇವಾಗ ಶಿವಲಿಂಗು ತೋರಿಸ್ತೀನಿ.
ಮಣ್ಣಿಂದ ಮಾಡಿರುವಂತ ಲಿಂಗು
ಶಿವಪ್ಪ.
ಹುತ್ತದ ಮಣ್ಣಿಂದ ಮಾಡಿದ್ರೆ ಲಿಂಗಗಳು.
ಹ್ಮ್
ಅರಿಶಿನ ಮುಕುಮ.
ಬಾ.
ಹ್ಮ್ ಹದಿಮೂರು
ಏನ್ ತರ್ತಾ ಇದೀಯಪ್ಪ?
ಮೀನ್ಗಳಿಗೆ ಕಡಲೆಪುರಿ.
ಹದಿನಾಲ್ಕು ನೋಡು
ಹೋಗೋವಾಗ ಹಾಕ್ಬಿಟ್ಟು ಹೋಗೋಣ ಕಡಲೆಪುರಿ.
ಹ್ಮ್
ನೋಡು,
ಮೀನಿಗೆ ಹಾಕ್ತೀಯ ನೀನು? ಹಾಂ, ಬಿಲ್ಪತ್ರೆ ಜೊತೆಗೆ.
ಬಿಲ್ಪತ್ರ ಜೊತೆಗೆ ಲಿಂಗಗಳೆಲ್ಲ ಪೂಜೆ ಮಾಡಿ ಮಾಡಿ ಒಟ್ಟಿಗೆ ಹಾಗೆ ಸೇರಿಸಿಟ್ಟಿರ್ತೀವ.
ಹ್ಞೂ ಹ್ಞೂ
ಹದಿನಾರು ಲಿಂಗಗಳು ನದಿಗೆ ಬಿಡೋದು ಹದಿನೇಳನೇ
ಹದಿನಾಲ್ಕಾಯ್ತು.
ಕಾವೇರಮ್ಮ.
ಕಾವೇರಮ್ಮ, ಕಾವೇರಮ್ಮ ಅರಿಶಿಣ ಕಾಪಾಡಮ್ಮ. ಹೂವು.
ಕಡ್ಡಿ ಹಚ್ಚು, ಕರ್ಪೂರ ಹಚ್ಚು ಕಾವೇರಿಗೆ. ಸಾಕು ಸಾಕು.
ಹ್ಮ್ ಈಗ ಆಯ್ತು. ಕಡ್ಡಿ ಇದು ತುಪ್ಪ ದೀಪ ಹಚ್ಚು.
ಹೂವು ಹೂವು ಇಡು, ನಾನು ಹಚ್ತೀನಿ, ಹಿಂಗೆ ಕೊಡಿಲಿ, ಹೂವು ಕೊಡಿಲಿ.
ಹ್ಮ್ ಹ್ಮ್ ಬೆಳೆದೆಲ್ಲ ಇಲ್ಲ ಅಲ್ವಾ ಚಿನ್ನಿ?
ನಾವೊಂದು ಅಡಕೆ ತಟ್ಟೆ ತಂದ್ಬಿಡ್ಬೇಕಾಗಿತ್ತು ಅಲ್ಲಿ, ಹಿಂಗ್ ಬಿಡಕ್ಕೆ ಲಿಂಗುಗಳನ್ನ.
ಅಲ್ಲಿ ಶಿವಪ್ಪನಿಗೆ ಬತ್ತಿ
ಶಿವಪ್ಪಂಗೆ ವಿಭೂತಿ ಅಷ್ಟೆ.
ಆಯ್ತಾ?
ಈಗ ಅರಿಶಿನ ಕುಂಕುಮ ಹೂ ಕೊಟ್ಟಿದ್ದೀನಿ, ಗೊತ್ತಾಯ್ತಾ?
ಸಂಜೆ ಅಲ್ಲಿ ಗಂಗಾ ಆರತಿ ನಡೆಯುತ್ತೆ. ಇವತ್ತು ಇಲ್ಲಿ ಗೋಸಾಯಿ ಘಟ್ಟದಲ್ಲಿ ಕಾವೇರಿ ಆರತಿ ನಡೀತಾ ಇದೆ.
ದೀಪ ದೀಪ
ಬೆಂಕಿಪಟ್ಟಣ ಹಚ್ಚು ಉಷಾ, ಕವರಲ್ಲಿದೆ.
ಹ್ಮ್ ಹಂಗೆ ದೀಪ ಅಂಟಿಸ್ಕೊಂಡ್ಬಿಡು ಗಂಗು. ತಗೋ ಇದೆ ಕಡ್ಡಿಯಲ್ಲಿ.
ನಾನು ಅಂಟಿಸ್ತೀನಿ, ನೀನು ಫಸ್ಟ್ ಬೆಳಗಮ್ಮ.
ಬಿಟ್ಟು ವ್ರತ ಸಂಪೂರ್ಣ.
ಬೇಗ ತಗೋ.
ಹ್ಮ್ ಹ್ಮ್ ನೀನ್ ಇಟ್ಬಿಟ್ಟು ತಗೊಮ್ಮ.
ಸದ್ಗುರು ಸೀತಾದೇವಿ ನೈವೇದ್ಯಂ ಸಮರ್ಪಯಾಮಿ.
ಪೂರ್ಣ ಫಲ ಸಮರ್ಪಯಾಮಿ.
ತಾಯಿ. ಹ್ಮ್.
ಹಾ ಹ್ಮ್ ಆಯ್ತು ಆಯ್ತು ಆಯ್ತು, ಅಷ್ಟೇ ಅಷ್ಟೇ.
ಆಯ್ತಪ್ಪ.
ಆ, ಇದು ನೈವೇದ್ಯ ಎಲ್ಲ ದಕ್ಷಿಣಾನ್ ಸಮರ್ಪಯಾಮಿ ಅನ್ನು.
ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಂ ಸಮರ್ಪಯಾಮಿ. ತಾಂಬೂಲಂ ಸಮರ್ಪಯಾಮಿ.
ದಕ್ಷಿಣಾನ್ ಸಮರ್ಪಯಾಮಿ.
ದಕ್ಷಿಣಾಂ ಸಮರ್ಪಯಾಮಿ.
ಹ್ಮ್ ರಾಜೋಪಚಾರ ಸೋಡು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಹ್ಮ್
ಇರೋ ಇರೋ
ಇವಾಗ ನೀವು ಹೂವನ್ನೆಲ್ಲ ಬಿಡ್ರಿ.
ಬೇರಮ್ಮ.
ಅಮ್ಮ ತಾಯಿ ಕಾವೇರಮ್ಮ.
ಸೊ ಹೀಗೆ ನಾವು ಶಿವಪ್ಪನ ಪೂಜೆ ಎಲ್ಲ ಮುಗಿಸಿ ಮೀನಿಗೆ ಕಡಲೆಪುರಿ ಎಲ್ಲ ಹಾಕಿ ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹೊರಟ್ವಿ.
ಎಲ್ಲಿಂದ ಬಂತು?
ಅಯ್ಯಪ್ಪ ಬಿಡ್ತಾ ಅಲ್ಲಿ ಅಲ್ಲಿ ಹೆಂಗಪ್ಪ ಬಿಡೋದು? ಅಲ್ಲ, ನಿನ್ನ ಬಾಯಿಗೆ ನೋಡಿಲ್ಲ, ಅಲ್ಲಿ ಹೆಂಗ್ ಬಿಡ್ತೀಯ? ತುಳಿತ್ಯಾ?
ಚೀ
ಹೋಗ್ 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 ಹೋಗ್.
ಇಲ್ಲಾದ ಕೋಟೆ ಬರ್ತದ ನೋಡು.
ನಾವಿವಾಗ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ ಶ್ರೀರಂಗಪಟ್ಟಣಗೆ ಎಂಟ್ರಾದ್ವಿ.
ಕೊಂಡು
ಆ್ಯಕ್ಚುಲಿ ಅಲ್ಲಿ ಎಂಟ್ರ್ ಆಗಬೇಕಾಗಿತ್ತು, ಇದು ಇಲ್ಲಿ ಆದ್ಮೇಲೆ ಇನ್ನೊಂದು ಎಂಟ್ರಿ ಇದೆಯಲ್ಲ, ಅಲ್ಲಿ ಎಂಟ್ರ್ ಆದ್ವಿ.
ಕೋವಿ ಕೋವಿ ನೋಡ್ರಿ, ಕೋವಿ ಪಾಸ್ ಮಾಡಿ.
ಅದು ಕೋವಿ ಅಲ್ಲ, ಪಿರಂಗಿ.
ಫಿರಂಗಿ ಹೆಂಗ್ ತೋರಿಸ್ತೀವಿ?
ಕಾಲ್ ಊದ್ಕೊಂಡಿದೆ.
ಓ
ಜಸ್ಟ್ ತ್ರೀ ಡೇಸ್ ಬ್ಯಾಕ್ ತಾನೇ ಕಾಲಲ್ಲಿ ನರ ಹೊರಳ್ಬಿಟ್ಟು ಊದ್ಕೊಂಡಿತ್ತು. ಬಟ್ ಹೋಗೋ ಖುಷೀಲಿ ನಾನು ಅದನ್ನು ಮರೆತ್ಬಿಟ್ಟಿದ್ದೆ. ಅಲ್ಲಿಂದ ನಾವು ರಂಗನಾಥ ಸ್ವಾಮಿ ಪ್ರಾಂಗಣಕ್ಕೆ, ದೇವಸ್ಥಾನದ ಪ್ರಾಂಗಣಕ್ಕೆ ಎಂಟ್ರಾದ್ವಿ. ಅಲ್ಲಿ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋದ್ವಿ.
ತೆಗಿ.
ಈಗ ನಾವು ಎಲ್ಲರೂ ಹೋಗ್ತಾ ಇರೋದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಈಗ ಸಂಜೆ ಆರು ಗಂಟೆ ಅಂತ ಇಲ್ಲಿಗೆ ಬಂದ್ವಿ. ಸ್ವಾಮಿ ದರ್ಶನ ಮುಗಿಸ್ಕೊಂಡು ಏನಾನ ಭೋಜನ ತಿಂದು ಆಮೇಲೆ ಬೆಂಗಳೂರು ಕಡೆ. ಒಳಗಡೆ ಆದರೆ ತೋರಿಸ್ತೀನಿ. ಸ್ವಾಮಿ ದರ್ಶನ ಪೀಸ್ಫುಲ್ಲಾಗಿ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನನ್ನ ಫೋನೆಲ್ಲ ಹಿಡ್ಕೊಳಕ್ಕೆ ಹೋಗಲಿಲ್ಲ. ತುಂಬ ಇಷ್ಟ ಆಗುತ್ತೆ ನಮಗೆ ಚಿಕ್ಕ ವಯಸ್ಸಿಂದ ಈ ದೇವಸ್ಥಾನಕ್ಕೆ ಬಂದರೆ. ಚೈಲ್ಡ್ಹುಡ್ ಡೇಸಿಂದನೂ ನಾವು ಬರ್ತಾನೆ ಇರ್ತೀವಿ ಈ ದೇವಸ್ಥಾನಕ್ಕೆ ಶ್ರೀರಂಗಪಟ್ಟಣಕ್ಕೆ ಬಂದಾಗೆಲ್ಲ. ಸೊ ಬನ್ನಿ, ಗರುಡಗಂಬಕ್ಕೆ ಕೈ ಮುಗಿದ್ಬಿಟ್ಟು ಹೊರಡೋಣ. ಅಲ್ಲಿ ಶ್ರೀರಂಗನಾಥ ಒಳಗಡೆ ಸ್ವಾಮಿ. ರಂಗನಾಥ ಸ್ವಾಮಿ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ತುಂಬ ಫ್ರೀ ಕೂಡ ಇತ್ತು, ಜನ ಇರಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಕಡೆಗೆ ಬಂದ್ವಿ. ನಾವು ಬ್ಯಾಕ್ ಟು
ಬ್ಯಾಂಗ್ಳೂರ್.
ಏನಿದು ಪಾಲಕ್ ಡ್ರೈ ಗೋಬಿ.
ಡ್ರೈ ಮಂಚೂರಿ ಮಾಡ್ತಲ್ಲ ಯಾರೋ.
ಹೆಂಗೆ ಇವಳು ಆಂಟಿ ಏನಂತಾರೆ ಗೊತ್ತಾ, ಇವ್ರಿಗೆ ಹೆಂಗಿದ್ರು ಮಾಡೋದು ಗೊತ್ತಾಗಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ತಟ್ಟೆ ತಟ್ಟೆ ತರ್ತಿದ್ದಾರೆ.
ಹೂಕೋಸ್ ಕಣೆ.
ತಿನ್ನಲ್ವಾ ನೀವು? ನಾನು ತಿಂತೀನಿ. ಎಸ್, ಒಂದು ನಿಮಿಷ ಇರು, ಟೇಸ್ಟ್ ಮಾಡ್ತೀನಿ.
ಹ್ಞೂ, ನಾನು ಇಟ್ಕೊಳಕ್ ಬಂದಿದ್ದು.
ಮಾ ಪಾ ಇದು ಮಸಾಲೆ ಪುರಿ ತರಲ್ಲ.
ಓಕೆ, ಚೆನ್ನಾಗಿದೆ. ಏನು ಇನ್ನೊಂದ್ಸತಿ ತಗೊಬಂದಿದ್ದು ನೀವು ಇವಾಗ ಹೋಗಿ?
ಪಾನಿಪುರಿ.
ಗೋಬಿ ಮಂಚೂರಿಯನ್.
What?
ಆ ಬೊಂಬಾಯಿ ಮಿಠಾಯಿ ತಿಂತ ಇದ್ದೆಲ್ಲ ನೀನು.
ಮೈಸೂರು ಹೈವೇ.
ನಾವು ನಮ್ಮ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಬೆಂಗಳೂರು ದಾರಿ ಹಿಡಿದ್ವಿ, ಟೋಲ್ ದಾಟಿ. ಸೊ ನನ್ನ ವ್ಲಾಗ್ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ thanks. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಇದು ಮದ್ದೂರಲ್ಲಿ ಬರ್ತಾ ಪುಟ್ಟ ಪುಟ್ಟ ಕಲ್ಗಳು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಲಾಸ್ಟಲ್ಲಿ ಹಾಕಿರೋ ಲೈನ್ಸ್ನ ಎರಡು ಸತಿ ಓದಿ ಕಾಮೆಂಟ್ ಮಾಡಿ.